ವೀಕ್ಷಕರೇ ನಮಸ್ತೆ. ವೀಕ್ಷಕರೇ, ಇಂದಿನ ಡಿಜಿಟಲ್ ಯುಗದಲ್ಲಿ ಮೊಬೈಲ್ ಫೋನ್ ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಕರೆ ಮಾಡಲು, ಇಂಟರ್ನೆಟ್ ಬಳಸಲು, ಸಂದೇಶ ಕಳಿಸಲು, ಮನರಂಜನೆ ಪಡೆಯಲು, ಹೀಗೆ ನಾನಾ ಕಾರಣಗಳಿಗೆ ಮೊಬೈಲ್ ಅತಿ ಅಗತ್ಯವಾಗಿದೆ. ಮೊಬೈಲ್ ಸೇವೆಗಳನ್ನ ನಿರಂತರವಾಗಿ ಬಳಸಲು ರೀಚಾರ್ಜ್ ಪ್ಲಾನ್ಗಳು ಕೂಡ ಅಷ್ಟೇ ಅವಶ್ಯಕತೆ ಆಗಿದೆ ಎನ್ನುವಂಥದ್ದು ನಾವು ಮರೆಯುವಂತಿಲ್ಲ. ವೀಕ್ಷಕರೇ, ಇವತ್ತಿನ ದಿನದಲ್ಲಿ ಒಂದು ಸಾವಿರ ರೂಪಾಯಿಯಿಂದ ಹಿಡಿದು ಮೂರು ಲಕ್ಷ ರೂಪಾಯಿ ತನಕ ಮೊಬೈಲ್ ಫೋನ್ಗಳು ಇರುವಂಥದ್ದು. ಆದರೆ ಎಷ್ಟು ರೂಪಾಯಿ ಕೊಟ್ಟು ಮೊಬೈಲ್ ಫೋನ್ ತಗೊಂಡ್ರು ಕೂಡ ಅದಕ್ಕೆ ರೀಚಾರ್ಜ್ ಮಾಡಿಸುವಂಥದ್ದು ಅತಿ ಅವಶ್ಯವಾಗಿರುತ್ತದೆ. ನಾವು ನಮ್ಮ ಮೊಬೈಲ್ ಸೇವೆಗಳನ್ನ ನಿರಂತರವಾಗಿ ಬಳಸಬೇಕಂತ ಹೇಳಿದ್ರೆ ಅದಕ್ಕೆ ರೀಚಾರ್ಜ್ ಕೂಡ ಅಷ್ಟೇ ಅವಶ್ಯಕತೆಯಾಗಿ ಇರುವಂತಹದ್ದು ವೀಕ್ಷಕರೇ. ಆದರೆ ಭಾರತದಲ್ಲಿ ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳ ಮಾನ್ಯತೆ ಇಪ್ಪತ್ತೆಂಟು, ಐವತ್ತಾರು, ಎಂಬತ್ನಾಲ್ಕು ಈ ರೀತಿಯ ದಿನಗಳಾಗಿ ಹೀಗೆ ವಿಚಿತ್ರ ಸಂಖ್ಯೆಗಳಲ್ಲಿ ಇರುವುದನ್ನು ನಾವು ಗಮನಿಸಿರಬಹುದು. ಸಹಜವಾಗಿ ನಮಗೆಲ್ಲರಿಗೂ ಇರುವಂತಹ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಒಂದು ತಿಂಗಳು, ಎರಡು ತಿಂಗಳು ಅಥವಾ ಮೂರು ತಿಂಗಳು ಹೀಗೆ ನೇರವಾಗಿ ತಿಂಗಳುಗಳ ಲೆಕ್ಕದಲ್ಲಿ ಮಾನ್ಯತೆ ಯಾಕೆ ಇರುವುದಿಲ್ಲ ಎಂಬ ಪ್ರಶ್ನೆ ಅನೇಕರನ್ನ ಕಾಡ್ತಾ ಇದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳ ಈ ವಿಶಿಷ್ಟ ಮಾದರಿಯ ಹಿಂದಿನ ಕಾರಣಗಳಾದರೂ ಏನು, ದೂರಸಂಪರ್ಕ ಕಂಪನಿಗಳ ತಂತ್ರಗಳಾದರೂ ಏನು, ಗ್ರಾಹಕರ ಮೇಲಿನ ಪರಿಣಾಮಗಳು ಮತ್ತು ಈ ವ್ಯವಸ್ಥೆಯ ವಿಕಾಸನವನ್ನ ವಿವರವಾಗಿ ನಾವು ಅರ್ಥ ಮಾಡಿಕೊಳ್ಳುವುದು ಹೇಗೆ ಅನ್ನೋದನ್ನ ನೋಡೋಣ. Nithya Dhwaniಯ ಈ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾಗ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳ ಮಾನ್ಯತೆ ವಿಚಿತ್ರ ಸಂಖ್ಯೆಗಳ ಹಿಂದಿನ ಮೂಲ ಕಾರಣವನ್ನು ನಾವು ನೋಡೋದಾದ್ರೆ, ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳು ಇಪ್ಪತ್ತೆಂಟು, ಐವತ್ತಾರು, ಎಂಬತ್ನಾಲ್ಕು ದಿನಗಳ ಮಾನ್ಯತೆ ಹೊಂದಲು ಇರುವ ಪ್ರಮುಖ ಮತ್ತು ಸರಳ ಕಾರಣವೆಂದರೆ ವ್ಯಾಪಾರ ತಂತ್ರ. ವೀಕ್ಷಕರ, ಎಲ್ಲ ದೂರಸಂಪರ್ಕ ಕಂಪನಿಗಳು ಮಾಡುತ್ತಿರುವಂತಹದ್ದು ಇದು ವ್ಯಾಪಾರ ತಂತ್ರಕ್ಕಾಗಿ ಮಾತ್ರ, ಇದರಲ್ಲಿ ಬೇರೆ ಯಾವ ಕಾರಣಗಳು ಕೂಡ ಇಲ್ಲ ಅಂತ ಹೇಳ್ತಾರೆ ತಜ್ಞರು. ವೀಕ್ಷಕರೇ, ಇದು ಗ್ರಾಹಕರಿಂದ ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳ ಬದಲಾಗಿ ಹದಿಮೂರು ಬಾರಿ ರೀಚಾರ್ಜ್ ಮಾಡಿಸುವ ಒಂದು ಜಾಣ್ಮೆಯ ತಂತ್ರವಾಗಿದೆ. ಎಷ್ಟರ ಮಟ್ಟಿಗೆ ಇವರೊಂದು ಬಿಸ್ನೆಸ್ ಪ್ಲಾನಿಂಗ್ ಇದೆ ಅನ್ನುವಂಥದ್ದು ನಮಗೆ ಇದರಲ್ಲಿ ಗೊತ್ತಾಗ್ತಾ ಇರುವಂತಹದ್ದು. ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಗಳು, ನಾವು ಒಂದು ತಿಂಗಳಿಗೆ ಮೂವತ್ತು ದಿನಗಳು ಎಂದು ಲೆಕ್ಕ ಹಾಕಿದರೆ ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳು ಬರುತ್ತದೆ. ಹನ್ನೆರಡು ಇಂಟು ಮೂವತ್ತು ಮುನ್ನೂರ ಅರವತ್ತು ದಿನಗಳು. ಆದರೆ ದೂರಸಂಪರ್ಕ ಕಂಪನಿಗಳು ತಮ್ಮ ಪ್ಲಾನ್ಗಳನ್ನ ಇಪ್ಪತ್ತೆಂಟು ದಿನಗಳಿಂದ ನಿಗದಿಪಡಿಸುವುದರಿಂದ ಒಂದು ವರ್ಷದಲ್ಲಿ ಗ್ರಾಹಕರು ಹದಿಮೂರು ಬಾರಿ ರೀಚಾರ್ಜ್ ಮಾಡಬೇಕಾಗುತ್ತದೆ. ಮುನ್ನೂರ ಅರವತ್ತೈದು ಇಂಟು ಇಪ್ಪತ್ತೆಂಟು ಮಾಡಿದ್ರೆ ಹದಿಮೂರು ಪಾಯಿಂಟ್ ಮೂರು. ಇದು ಗ್ರಾಹಕರಿಗೆ ಸಣ್ಣ ವ್ಯತ್ಯಾಸವೆಂದು ಅನಿಸಿದರೂ ಕೂಡ ಕೋಟ್ಯಾಂತರ ಗ್ರಾಹಕರಿಂದ ಹೆಚ್ಚುವರಿಯಾಗಿ ಒಂದು ರೀಚಾರ್ಜ್ ಪಡೆದರೆ ಕಂಪನಿಗಳಿಗೆ ಅಗಾಧ ಪ್ರಮಾಣದ ಲಾಭ ಸಿಗುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟರ ಮಟ್ಟಿಗೆ ಈ ಕಂಪನಿಗಳ ಆದಾಯದ ಲೆಕ್ಕಾಚಾರವನ್ನು ಹಾಕುತ್ತದೆ ಅನ್ನುವಂಥದ್ದು. ನಾವು ತಿಂಗಳಲ್ಲಿ ಇಪ್ಪತ್ತೆಂಟು ದಿನದ ರೀಚಾರ್ಜ್ ಅನ್ನು ಮಾಡಿಸಿಕೊಳ್ತೀವಿ, ಆದ್ರೆ ಎರಡು ದಿನದ ರೀಚಾರ್ಜ್ ಬಗ್ಗೆ ನಾವು ಯಾವುದೇ ರೀತಿಯ ಟೆನ್ಷನ್ ಗಳನ್ನು ತೆಗೆದುಕೊಳ್ಳುವುದಿಲ್ಲ. ಯಾಕಂತ ಹೇಳಿದ್ರೆ ಎರಡು ದಿನದ ಹಣವನ್ನು ನಾವು ಲೆಕ್ಕವೇ ಹಾಕುವುದಿಲ್ಲ ಇದರಲ್ಲಿ. ಆದ್ರೆ ಕಂಪನಿಗಳಿಗೆ ಆ ಎರಡು ದಿನದ ಲೆಕ್ಕಾಚಾರವೇ ದೊಡ್ಡ ಆದಾಯವಾಗಿ ಬದಲಾಗ್ತಾ ಇದೆ. ಏಕಂತ ಹೇಳಿದ್ರೆ ಒಬ್ಬರಿಗೆ ಒಂದು ವರ್ಷಕ್ಕೆ ಒಂದು ತಿಂಗಳು ಅಂತ ಹೇಳಿದ್ರೆ ಕೋಟ್ಯಾಂತರ ಗ್ರಾಹಕರಿದ್ದಾರೆ ಅವರಿಗೆ. ಅವರಿಂದ ಒಂದೊಂದು ರೀಚಾರ್ಜ್ ಲೆಕ್ಕಾಚಾರ ಹಾಕೊಂಡ್ರೆ ಎಷ್ಟು ಆದಾಯ ಬರ್ಬೋದು ಹೇಳಿ ವೀಕ್ಷಕರೇ. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ, ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನಾವು ಮೊಬೈಲ್ ರೀಚಾರ್ಜ್ ಅನ್ನ ಮಾಡಿಸಿಕೊಳ್ಳುವಾಗ ಒಂದು ಜಿ ಬಿ ಡಾಟಾಗಳಿಗೆ ನಾವು ನೂರ ತೊಂಬತ್ತೊಂಬತ್ತು ರೂಪಾಯಿಯನ್ನ ಕೊಟ್ಟು ರೀಚಾರ್ಜ್ ಅನ್ನ ಮಾಡಿಸಿಕೊಳ್ತಾ ಇದ್ವಿ. ಆದ್ರೆ ಈ ಡಾಟಾಗಳನ್ನು ನಾವು ಒಂದು ತಿಂಗಳುಗಳ ಕಾಲ ಉಪಯೋಗವನ್ನ ಮಾಡ್ತಾ ಇದ್ವಿ. ಆದ್ರೆ ಈಗಿನ ದಿನದಲ್ಲಿ ಹಾಗಲ್ಲ ವೀಕ್ಷಕರೇ, ನಮಗೆ ಎರಡು ಜಿ ಬಿ ಡಾಟಾ ಇವತ್ತು ಎರಡು ಗಂಟೆ ಕೂಡ ಬರುವುದಿಲ್ಲ. ಇನ್ನು ದೂರಸಂಪರ್ಕ ಕಂಪನಿಗಳಿಗೆ ಲಾಭ ಗಳಿಸುವುದು ಮುಖ್ಯ ಉದ್ದೇಶ. ಇದಕ್ಕಾಗಿ ಅವರು ವಿವಿಧ ತಂತ್ರಗಳನ್ನು ಅನುಸರಿಸುತ್ತಾರೆ. ಇಪ್ಪತ್ತೆಂಟು ದಿನಗಳ ಮಾನ್ಯತೆ ಈ ತಂತ್ರಗಳಲ್ಲಿ ಒಂದಾಗಿದೆ ಅಷ್ಟೇ. ಇನ್ನು ಅವರು ಹೆಚ್ಚುವರಿ ರಿಚಾರ್ಜ್ ಮೂಲಕ ಆದಾಯವನ್ನು ವೃದ್ಧಿ ಮಾಡಿಕೊಳ್ತಾ ಇದ್ದಾರೆ. ಈಗಾಗಲೇ ವಿವರಿಸಿದಂತೆ ಇಪ್ಪತ್ತೆಂಟು ದಿನಗಳ ಮಾನ್ಯತೆಯ ಗ್ರಾಹಕರು ವರ್ಷಕ್ಕೆ ಒಂದು ಹೆಚ್ಚುವರಿ ರಿಚಾರ್ಜ್ ಅನ್ನು ಮಾಡಲು ಕಾರಣವಾಗುತ್ತದೆ. ಭಾರತದಲ್ಲಿ ಕೋಟ್ಯಾಂತರ ಮೊಬೈಲ್ ಚಂದಾದಾರರಿದ್ದಾರೆ. ಪ್ರತಿಯೊಬ್ಬರು ಗ್ರಾಹಕನಿಂದ ಒಂದೊಂದು ಹೆಚ್ಚುವರಿ ರಿಚಾರ್ಜ್ ಪಡೆದರೆ ಕಂಪನಿಗಳಿಗೆ ಒಟ್ಟು ಆದಾಯದಲ್ಲಿ ಗಣನೀಯ ಹೆಚ್ಚಳವಾಗುತ್ತದೆ. ಇದು ಸಾವಿರಾರು ಕೋಟಿ ರೂಪಾಯಿಗಳ ಲಾಭವನ್ನ ಕಂಪನಿಗಳಿಗೆ ತಂದು ಕೊಡ್ತಾ ಇದೆ. ವೀಕ್ಷಕರೇ, ಸಾಮಾನ್ಯವಾಗಿ ಗ್ರಾಹಕರು ಅಂದರೆ ನಾವೆಲ್ಲರೂ ಕೂಡ ರಿಚಾರ್ಜ್ ಅನ್ನ ಮಾಡುವಾಗ ಒಂದು ತಿಂಗಳ ರಿಚಾರ್ಜ್ ಅನ್ನ ಅಂದಾಜಲ್ಲಿ ಇಟ್ಟುಕೊಂಡು ರಿಚಾರ್ಜ್ ಅನ್ನ ಮಾಡಿಸಿಕೊಳ್ತೇವೆ. ಆದ್ರೆ ನಮಗೆ ಒಂದು ತಿಂಗಳ ಮಾನ್ಯತೆ ಇರುವಂತಹ ರಿಚಾರ್ಜ್ ಯಾವುದು ಕೂಡ ಸಿಗುವುದಿಲ್ಲ. ಅದರ ಬದಲಾಗಿ ನಮಗೆ ಇಪ್ಪತ್ತೆಂಟು, ಐವತ್ತಾರು, ಎಂಬತ್ನಾಲ್ಕು ಎನ್ನುವಂತಹ ಸಂಖ್ಯೆಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಆದರೆ ಅವುಗಳು ನಿಖರವಾದಂತಹ ತಿಂಗಳ ಅವಧಿಯಲ್ಲಿ ಇಲ್ಲ. ಈ ಸಣ್ಣ ವ್ಯತ್ಯಾಸವನ್ನ ಅನೇಕ ಗ್ರಾಹಕರು ಗಮನಿಸುವುದಿಲ್ಲ ಅಥವಾ ನಿರ್ಲಕ್ಷಿಸುತ್ತಾರೆ. ಈ ಗ್ರಾಹಕರ ನಿರ್ಲಕ್ಷ್ಯವನ್ನೇ ದೂರ ಸಂಪರ್ಕ ಕಂಪನಿಗಳು ತಮ್ಮ ಲಾಭಕ್ಕಾಗಿ ಬಳಸಿಕೊಳ್ತವೆ. ಇನ್ನೊಂದು ಕಡೆಯಲ್ಲಿ ಸ್ಪರ್ಧಾತ್ಮಕ ಮಾರುಕಟ್ಟೆ. ಭಾರತದಲ್ಲಿ ದೂರಸಂಪರ್ಕ ಮಾರುಕಟ್ಟೆ ಅತ್ಯಂತ ಸ್ಪರ್ಧಾತ್ಮಕವಾಗಿದೆ. ರಿಲಯನ್ಸ್ ಜಿಯೋ, ಏರ್ಟೆಲ್, ವೊಡಾಫೋನ್ ಐಡಿಯಾ ಮುಂತಾದ ಪ್ರಮುಖ ಇನ್ನು ಕಡಿಮೆ ಬೆಲೆಯಲ್ಲಿ ಹೆಚ್ಚು ಡಾಟಾವನ್ನ ಮತ್ತು ಕರೆ ಸೌಲಭ್ಯವನ್ನ ನೀಡಿ ಗ್ರಾಹಕರನ್ನ ಆಕರ್ಷಿಸಲು ಪ್ರಯತ್ನವನ್ನ ಮಾಡ್ತಾರೆ. ಇಪ್ಪತ್ತೆಂಟು ದಿನಗಳ ಮಾನ್ಯತೆ ತಂತ್ರವು ಬೆಲೆಯನ್ನ ಹೆಚ್ಚಿಸದೆ ಅಥವಾ ನೇರವಾಗಿ ಸ್ಪರ್ಧೆಯನ್ನು ಎದುರಿಸದೆ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಕಂಪನಿಗಳಿಗೆ ಅವಕಾಶ ನೀಡುತ್ತಿದೆ. ಎಲ್ಲ ಕಂಪನಿಗಳು ಇದೇ ಮಾದರಿಯನ್ನು ಅನುಸರಿಸುವುದರಿಂದ ಗ್ರಾಹಕರಿಗೆ ಬೇರೆ ಆಯ್ಕೆಯೇ ಇರುವುದಿಲ್ಲ ವೀಕ್ಷಕರೇ. ಆದರೆ ಇವತ್ತಿಗೂ ಕೂಡ ರೀಚಾರ್ಜ್ ಪ್ಲಾನ್ಗಳನ್ನ ಮೂವತ್ತು ದಿನಗಳ ತನಕ ನೀಡುವಂತದ್ದು, ಅಂದರೆ ಒಂದು ತಿಂಗಳ ತನಕ ನೀಡುವಂತದ್ದು ಅದು ಬಿ ಎಸ್ ಎನ್ ಎಲ್ ಮಾತ್ರ, ಭಾರತ್ ಸಂಚಾರ ನಿಯಮಿತ್ ಲಿಮಿಟೆಡ್. ಇದು ಮಾತ್ರ ಗ್ರಾಹಕರಿಗೆ ಒಂದು ತಿಂಗಳ ರೀಚಾರ್ಜ್ ಅನ್ನ ಸಂಪೂರ್ಣವಾಗಿ ನೀಡ್ತಾ ಇರುವಂತದ್ದು. ಇನ್ನು ಡೇಟಾ ಮತ್ತೆ ಕರೆಗಳ ಬಳಕೆ ಮತ್ತು ಮಾದರಿಯನ್ನು ನಾವು ನೋಡೋದಾದ್ರೆ ಅನೇಕ ಗ್ರಾಹಕರು ತಮ್ಮ ರೀಚಾರ್ಜ್ ಮುಗಿಯುವ ಕೊನೆಯ ದಿನಗಳಲ್ಲಿ ಹೆಚ್ಚು ಡೇಟಾವನ್ನ ಬಳಸ್ತಾರೆ ಅಥವಾ ಕರೆ ಮಾಡ್ತಾರೆ. ಈ ಇಪ್ಪತ್ತೆಂಟು ದಿನಗಳ ಚಕ್ರವು ಗ್ರಾಹಕರು ನಿಯಮಿತವಾಗಿ ರೀಚಾರ್ಜ್ ಮಾಡುವಂತೆ ಪ್ರೇರೇಪಿಸುತ್ತದೆ ಮತ್ತು ನಿರಂತರವಾಗಿ ಸೇವೆಗಳ ಬಳಸುವಂತೆ ಉತ್ತೇಜಿಸುತ್ತದೆ ಎಂದು ಹೇಳಲಾಗ್ತಾ ಇದೆ. ಇಪ್ಪತ್ತೆಂಟು, ಐವತ್ತಾರು, ಎಂಬತ್ನಾಲ್ಕು ದಿನಗಳ ಲೆಕ್ಕಾಚಾರ ಹೇಗೆ ಕೆಲಸ ಮಾಡುತ್ತದೆ ಎಂದು ನಾವು ನೋಡೋದಾದ್ರೆ ನಾವು ಇದರ ಹಿಂದಿನ ಒಂದು ಸರಳ ಗಣಿತವನ್ನ ಅರ್ಥ ಮಾಡಿಕೊಳ್ಳುವಂತದ್ದು. ಇಪ್ಪತ್ತೆಂಟು ದಿನಗಳು ಇದು ಮೌಲ್ಯ ಅವಧಿ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಗಳು. ಮುನ್ನೂರ ಅರವತ್ತೈದು ಡಿವೈಡ್ ಇಪ್ಪತ್ತೆಂಟು ಮಾಡಿದರೆ ಹದಿಮೂರು ಪಾಯಿಂಟ್ ಜೀರೋ ತ್ರೀ. ಹಾಗೆ ಆದ್ರೆ ಒಂದು ವರ್ಷಕ್ಕೆ ಹದಿಮೂರು ರಿಚಾರ್ಜ್ಗಳು ನಾವು ಮಾಡಬೇಕಾಗ್ತದೆ. ಅದರಲ್ಲಿ ಮೂರು ದಿನ ಕೂಡ ಎಕ್ಸ್ಟ್ರಾ ಉಳಿತದೆ. ಇನ್ನು ಇನ್ನು ಐವತ್ತಾರು ದಿನಗಳು ಇದು ಇಪ್ಪತ್ತೆಂಟು ದಿನಗಳ ಎರಡರಷ್ಟು ಇರ್ತದೆ ವೀಕ್ಷಕರು. ಇದು ಸುಮಾರು ಮೂರು ತಿಂಗಳ ಅವಧಿ. ಈ ರೀತಿಯಲ್ಲಿ ಇಪ್ಪತ್ತೆಂಟು ದಿನಗಳ ಮಾದರಿಯನ್ನ ಆಧರಿಸಿ ದೀರ್ಘಾವಧಿ ಪ್ಲಾನ್ಗಳನ್ನು ಸಹ ವಿನ್ಯಾಸಗೊಳಿಸಲಾಗ್ತಾ ಇದೆ. ಇಪ್ಪತ್ತೆಂಟು ದಿನಗಳ ಪ್ಲಾನ್ ಪುನರಾವರ್ತನೆ ಆಗುವ ರೀತಿ ದೀರ್ಘಾವಧಿ ಪ್ಲಾನ್ಗಳನ್ನ ವಿನ್ಯಾಸಗೊಳಿಸುವುದರಿಂದ ಕಂಪನಿಗಳ ಲೆಕ್ಕಾಚಾರ ಸುಲಭವಾಗುತ್ತದೆ. ಗ್ರಾಹಕರ ಮೇಲಿನ ಪರಿಣಾಮಗಳನ್ನು ನಾವು ನೋಡುವುದಾದ್ರೆ ವೀಕ್ಷಕರ, ಇಪ್ಪತ್ತೆಂಟು ದಿನಗಳ ಮಾನ್ಯತೆ ದೂರಸಂಪರ್ಕ ಕಂಪನಿಗಳಿಗೆ ಲಾಭದಾಯಕವಾಗಿದ್ದರೂ ಕೂಡ ಗ್ರಾಹಕರ ಮೇಲೆ ಕೆಲವು ಪರಿಣಾಮಗಳು ಕೂಡ ಬೀಳ್ತಾ ಇದೆ. ಸಣ್ಣ ಮೊತ್ತದ ನಷ್ಟ: ಪ್ರತಿ ರೀಚಾರ್ಜ್ನಲ್ಲಿ ಸಣ್ಣ ಮೊತ್ತದ ನಷ್ಟವನ್ನ ಅನುಭವಿಸುತ್ತಾರೆ. ಇದು ಕಣ್ಣಿಗೆ ಕಾಣದಿದ್ದರೂ ವರ್ಷದ ಅಂತ್ಯಕ್ಕೆ ಇದು ಒಂದು ಸಂಪೂರ್ಣ ರೀಚಾರ್ಜ್ನ ವೆಚ್ಚವನ್ನ ಸಮಾನವಾಗಿರುತ್ತದೆ ಅಂತ ಹೇಳ್ತಾರೆ. ಇನ್ನು ಕೆಲವು ಗ್ರಾಹಕರು ಒಂದು ತಿಂಗಳು ಎಂದು ಕೂಡಲೇ ಮೂವತ್ತು ಅಥವಾ ಮೂವತ್ತೊಂದು ದಿನ ಎಂದು ನಿರೀಕ್ಷಿಸುತ್ತಾರೆ. ಆದರೆ ಇಪ್ಪತ್ತೆಂಟು ದಿನಗಳ ಮಾನ್ಯತೆ ಗೊಂದಲವನ್ನ ಉಂಟು ಮಾಡುತ್ತದೆ. ಆದರೆ ಇಪ್ಪತ್ತೆಂಟು ದಿನಗಳ ಮಾನ್ಯತೆ ಗೊಂದಲವನ್ನ ಉಂಟು ಮಾಡುತ್ತದೆ. ನಿರಂತರ ರೀಚಾರ್ಜ್ ಒತ್ತಡ. ನೋಡಿ ವೀಕ್ಷಕರೇ, ಪ್ರತಿ ಇಪ್ಪತ್ತೆಂಟು ದಿನಗಳ ರೀಚಾರ್ಜ್ ಮಾಡಬೇಕಾಗುತ್ತದೆ. ಇದು ಗ್ರಾಹಕರಿಗೆ ಸಣ್ಣ ಪ್ರಮಾಣದ ಅನನುಕೂಲತೆಯನ್ನ ಉಂಟು ಮಾಡುತ್ತದೆ. ವಿಶೇಷವಾಗಿ ಪ್ರೀಪೇಡ್ ಬಳಕೆದಾರರಿಗೆ ಅತಿ ಹೆಚ್ಚು ಇದು ಲಕ್ಷಣವನ್ನ ಮಾಡುತ್ತದೆ ಅಂತ ಹೇಳಬಹುದು ನಾವು. ವೀಕ್ಷಕರೇ, ಭಾರತದಲ್ಲಿ ದೂರಸಂಪರ್ಕ ಕ್ಷೇತ್ರವನ್ನ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಟಿ ಆರ್ ಎ I ನಿಯಂತ್ರಿಸುತ್ತಿದೆ. ಗ್ರಾಹಕರ ಹಿತಾಸಕ್ತಿಗಳನ್ನ ಕಾಪಾಡುವುದು ಮತ್ತು ನ್ಯಾಯತೆ ಸ್ಪರ್ಧೆಯನ್ನು ಖಚಿತಪಡಿಸುವುದು ಟಿ ಆರ್ ಎ ಐನ ಮುಖ್ಯ ಉದ್ದೇಶಗಳಲ್ಲಿ ಒಂದಾಗಿದೆ. ಹಿಂದೆ ಟಿ ಆರ್ ಎ I ಈ ಇಪ್ಪತ್ತೆಂಟು ದಿನಗಳ ಮಾನ್ಯತೆ ಬಗ್ಗೆ ತನ್ನ ನಿಲುವು ವ್ಯಕ್ತಪಡಿಸಿತ್ತು. ಅನೇಕ ಗ್ರಾಹಕರು ಈ ಬಗ್ಗೆ ದೂರು ನೀಡಿದ್ದಾಗ ಟಿ ಆರ್ ಎ I ಮಾನ್ಯತೆ ಎಂದರೆ ಕನಿಷ್ಠ ಮೂವತ್ತು ದಿನಗಳು ಇರಬೇಕು ಎಂದು ಸೂಚಿಸಿತ್ತು. ಆದರೆ ಇದು ಕಡ್ಡಾಯ ನಿಯಮಗಳು ಜಾರಿಗೆ ಬರಲಿಲ್ಲ. ಕಂಪನಿಗಳು ತಮ್ಮ ಪ್ಲಾನ್ಗಳನ್ನು ಗ್ರಾಹಕರಿಗೆ ಸ್ಪಷ್ಟವಾಗಿ ಪ್ರಕಟಿಸುವ ಮೂಲಕ ಮತ್ತು ಮಾನ್ಯತೆ ಅವಧಿಯನ್ನು ಸ್ಪಷ್ಟವಾಗಿ ನಮೂದಿಸುವ ಮೂಲಕ ನಿಯಮಗಳನ್ನು ಪಾಲಿಸುತ್ತಿದೆ ಎಂದು ಹಂಚಿಕೊಳ್ಳುತ್ತಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ಟಿ ಆರ್ ಎ I ಒಂದು ಸಮಾಲೋಚನಾ ಪತ್ರವನ್ನು ಹೊರಡಿಸಿ ಪ್ರೀಪೇಡ್ ವಾಚರ್ ಮಾನ್ಯತೆ ಅವಧಿಯ ಬಗ್ಗೆ ಚರ್ಚೆ ನಡೆಸಿತ್ತು. ಇದರಲ್ಲಿ ಇಪ್ಪತ್ತೆಂಟು ದಿನಗಳ ಮಾನ್ಯತೆ ಬಗ್ಗೆ ಚರ್ಚೆಯಾಗಿತ್ತು. ಕೆಲವು ಕಂಪನಿಗಳು ಇದು ಗ್ರಾಹಕರ ಆಯ್ಕೆಯಾಗಿದೆ ಎಂದು ವಾದಿಸಿದ್ದಾರೆ ಮತ್ತು ಕೆಲವು ಗ್ರಾಹಕರು ಇದು ಮೋಸ ಎಂದು ಕೂಡ ಹೇಳಿದ್ದಾರೆ. ಅಂತಿಮವಾಗಿ ಟಿ ಆರ್ ಎ I ಕಂಪನಿಗಳು ಮೂವತ್ತು ದಿನಗಳ ಅಥವಾ ಒಂದು ಕ್ಯಾಲೆಂಡರ್ ತಿಂಗಳ ಮಾನ್ಯತೆ ಪ್ಲಾನ್ಗಳನ್ನು ಒದಗಿಸಬೇಕು ಎಂದು ಆದೇಶಿಸಿತ್ತು. ಆ ಆದೇಶದ ನಂತರ ಕೆಲವು ದೂರಸಂಪರ್ಕ ಕಂಪನಿಗಳು ಮೂವತ್ತು ದಿನಗಳು ಅಥವಾ ಕ್ಯಾಲೆಂಡರ್ ತಿಂಗಳ ಮಾನ್ಯತೆ ಪ್ಲಾನ್ಗಳನ್ನು ಪರಿಚಯಿಸಿವೆ. ಅಂದರೆ ಇಪ್ಪತ್ತೆಂಟು ಐವತ್ತಾರು ದಿನಗಳ ಪ್ಲಾನ್ಗಳು ಇನ್ನು ಚಾಲ್ತಿಯಲ್ಲಿವೆ. ಕಂಪನಿಗಳು ಗ್ರಾಹಕರ ವಿವಿಧ ಆಯ್ಕೆಗಳನ್ನು ನೀಡುತ್ತಿದೆ ಎಂದು ಹಂಚಿಕೊಳ್ಳುತ್ತವೆ. ಮೂವತ್ತು ದಿನಗಳ ಪ್ಲಾನ್ಗಳು ಸಾಮಾನ್ಯವಾಗಿ ಇಪ್ಪತ್ತೆಂಟು ದಿನಗಳ ಪ್ಲಾನ್ಗಳಿಗಿಂತ ಸ್ವಲ್ಪ ಹೆಚ್ಚು ದುಬಾರಿಯಾಗಿರುತ್ತದೆ. ಇದು ಗ್ರಾಹಕರಿಗೆ ಆಯ್ಕೆ ನೀಡಿದ್ದರೂ ಇಪ್ಪತ್ತೆಂಟು ದಿನಗಳ ಮಾದರಿಯಿಂದ ಸಂಪೂರ್ಣವಾಗಿ ಹೊರಬಂದಿಲ್ಲ. ವೀಕ್ಷಕರೇ, ಈ ದೂರಸಂಪರ್ಕ ವ್ಯವಸ್ಥೆಗಳನ್ನ ನಾವು ಭವಿಷ್ಯದ ದೃಷ್ಟಿಕೋನದಿಂದ ನೋಡುವುದಾದರೆ ದೂರಸಂಪರ್ಕ ಮಾರುಕಟ್ಟೆ ನಿರಂತರವಾಗಿ ವಿಕಾಸನಗೊಳ್ಳುತ್ತಿದೆ. ಫೈವ್ ಜಿ ತಂತ್ರಜ್ಞಾನ ಆಗಮನ ಮತ್ತು ಡಾಟಾ ಬಳಕೆ ಹೆಚ್ಚಳದೊಂದಿಗೆ ಪ್ಲಾನ್ಗಳ ರಚನೆಯಲ್ಲಿ ಕೂಡ ಬದಲಾವಣೆ ಬರಬಹುದು ಎಂದು ಹೇಳಲಾಗ್ತಾ ಇದೆ. ವೀಕ್ಷಕರೇ, ಒಟ್ಟಾರೆಯಾಗಿ ಈ ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳ ವಿಚಿತ್ರ ಮಾನ್ಯತೆ ಕೇವಲ ಸಂಖ್ಯೆಗಳ ಆಟವಲ್ಲ, ಇದು ದೂರಸಂಪರ್ಕ ಉದ್ಯಮದ ಲಾಭದಾಯಕತೆ ಮತ್ತು ಸ್ಪರ್ಧಾತ್ಮಕತೆಯ ಸಂಕೀರ್ಣ ಜಾಲವನ್ನ ಪ್ರತಿಬಿಂಬಿಸುತ್ತದೆ. ಗ್ರಾಹಕರಾಗಿ ನಾವು ಯಾವಾಗಲೂ ವಿವಿಧ ಪ್ಲಾನ್ಗಳನ್ನು ಹೋಲಿಸಿ ನಮ್ಮ ಅಗತ್ಯಗಳಿಗೆ ಸೂಕ್ತವಾದಂತಹ ಮತ್ತು ಉತ್ತಮವಾದ ಮೌಲ್ಯವನ್ನು ನೀಡುವ ಆಯ್ಕೆಯನ್ನು ಆರಿಸಿಕೊಳ್ಳುವುದು ಜಾಣತನ ಅಂತ ನನ್ನ ಅನಿಸಿಕೆ. ನೀವು ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳನ್ನು ಆಯ್ಕೆ ಮಾಡುವಾಗ ಯಾವ ಅಂಶಗಳನ್ನು ಗಮನಿಸುತ್ತೀರಿ ಎಂದು ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.